ಏನ್ ನಿಂದು? ಫುಲ್ಲು ಜಾತ್ರೆ ಜಾತ್ರೆ. ಎಲ್ಲ ಕಡೆ ಪೂಜೆ ಮಾಡ್ತಾರೆ, ನಾನು ಇನ್ನೂ ಸ್ನಾನನೇ ಮಾಡಿಲ್ಲ. ನಮಸ್ಕಾರ. ಮೊದಲನೇದಾಗಿ ನಮ್ಮ ಸಮಸ್ತ ನಾಡಿನ ಹಬ್ಬವಾದ ದಸರಾ ಹಾಗೂ ಆಯುಧ ಪೂಜೆ ಹಬ್ಬದ ಆರ್ಥಿಕ ಶುಭಾಶಯಗಳು. ಆಮೇಲೆ ನನ್ನ ವಿಡಿಯೋ ಯಾರು ನೋಡ್ತಿದ್ರ ಅವ್ರಿಗೆಲ್ಲ ನಮಸ್ತೆ ಅಂತ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಅವರೆಲ್ಲ ಎಲ್ಲ ರೆಡಿ ಆಗವ್ರೆ. ಗೈಸ್, ಇದು ನಮ್ಮ ಅತ್ತೆ ಮನೆ. ಹಾಂ ಹಾಂ ಬೈಲೆ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಬಲಲಿ ಏನೇನಪ್ಪ ಮಾಡ್ತಿದ್ದೀರಲ್ಲ ಇವತ್ತು? ಯಾವ್ದು ನಿನ್ನ ಗಾಡಿ ತೋರಿಸು.
ನೋಡಿ ಫ್ರೆಂಡ್, ಇವತ್ತು ನಮ್ಮೂರಲ್ಲಿ ಆಯುಧ ಪೂಜೆ ಇತ್ತು.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ.
ಇದ್ರಷ್ಟು ಬೆಳಗಿಲ್ವಲ್ಲ ನಾನು. ಕಲರ್ ಕಲರ್ ನೋಡಿ. ಎದುರು ಬೇಡ, ನಾನು ನಾನು
ನಾನು ನಾನು ನಾನು.
ಚೂರು ವೈಟ್ ಅದ ಅಷ್ಟೇ, ನನಗಿಂತ ಸ್ವಲ್ಪ ಸ್ವಲ್ಪ ಅಷ್ಟೇ, ಏನು ಅಷ್ಟೊಂದೇನಿಲ್ಲ, ಸ್ವಲ್ಪ ವೈಟ್ ಅಷ್ಟೇ.
ಸಿಕ್ಬಿಡ್ತು.
ಯಾರೋ ಇವನು?
ಇವನೇ ಸುಂದ್ರ.
ನೋಡಕ್ ಕೋತಿ ನನ್ ಮಗ ಇದ್ದಂಗ ಅವನೇ ಸುಂದ್ರ ಅತ್ತೆ ಅತ್ತಲೇ.
ಬಿದ್ದು ಬಿಟ್ರೆ ಚಂದ ಕಲ ನೀನು.
ನನ್ನ ನೋಡ್ಕೊಳಕ್ ನೀನ್ ಬಿಡ್ತಾರೆ ಹೇಳಲ್ಲ ಅವಲಸು, ಹಬ್ಬಕ್ಕೆ ಹೋಗ್ದಂಗ ಆಯ್ತದೆ.
ಹಾಂ.
ನನ್ನ ನೋಡ್ಕೊಳಕ್ ನೀನ್ ಬಿಡ್ತಾರೆ.
ಹಾಂ.
ಆಡದನ ಒಬ್ನೇ ನೋಡ್ಕೋಬೇಕು.
ಯಾರು ನಾನು ಕಾಲೇಜ್ಗೆ ಹೋಗ್ತೀನಲ್ಲ.
ಯಾವಾಗ? ಅಯ್ಯೋ, ಅಲ್ಲಿ ಗಂಟ ಅಲ್ಲ ನಾನು ಹೇಳ್ತೀನಿ, ನಿನ್ನ ಹಬ್ಬಕ್ಕೆ ಹೋಗ್ದಂಗ ಆದ್ರೆ ಸಾಕು ನೀನು.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ರಿಚಾಗಿ ಸ್ನಾನ ಮಾಡ್ಕೊಂಡು ಊರು ಊರು ಸುತ್ತ ಹೋಯ್ತಾನೆ. ಹೋಗ ನೋಡ್ರಿ. ಚೂ ಯಾವ ಬಟ್ಟೆ ಹಾಕೊಂಡಿದ್ದಿಲ್ಲ, ಚೂರು ಚೆನ್ನಾಗಿಲ್ಲ. ಚೂರು ಚೆನ್ನಾಗಿಲ್ಲ ನಿನ್ನ ಬಟ್ಟೆ. ಚೂರಾದ್ರೂ ದುಂಡಾಳಾಗ ನೀನ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲ ಆಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಗೈಸ್, ಈಗ ಅಣ್ಣ ರೆಡಿ ಆಗೋನೆ ಪೂಜೆ ಮಾಡೋಕ್ಕೆ.
ಇಲ್ಲ, ಸ್ನಾನ ಮಾಡ್ಬಿಟ್ಟು ಕೀ ಹತ್ರ ಬರಕ್ಕೆ ಅಲ್ವಲ್ಲ.
ಮೀನಾಕ್ಷಿ, ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕು.
ನಂಗೆ.
ಲ ನಿಂಬೆಣ್ಣ ಮಡಗ್ತೀರಲ್ಲ, ಹೆಂಗ್ ಹತ್ತಿಸ್ತೀನಲ್ಲ ನಿನ್ ಮೇಲೆ ಹತ್ತಿಸಂಗ್ ಹತ್ತಿಸ್ತೀನಿ.
ಮರಳಿ ಬಾರದೂರಿಗೆ ನಿನ್ನ ಪಯಣ.
ಹಾಂ, ಇದು ನಿನ್ನ ಬುಲ್ಡೆ ನಿಲ್ತಾನೆ ಇಲ್ವಲ್ಲ? ಗಾಡಿಗೆ ಬೆಳಗು, ಗಾಡಿಗೆ ಬೆಳಗು, ಫಸ್ಟ್ ಗಾಡಿಗೆ ಬೆಳಗು.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ. ಏನನ್ನು ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ ತೇಲಾಡ್ತಾ ಇರೋದನ್ನ ಗಮನಿಸಿದೆ.
ಆ ಒಂದು, ಆ ಎರಡು, ಮೂರು.
ನೀನ್ ನೋಡಿದೀನಿ.
ಹಬ್ಬ ಜೋರು.
ನೀನ್ 7 ಮಿಂಡ್ರಿ ಆದ್ರೆ ನಾನು 14 ಮಿಂಡ್ರಿ.
ದೇವಸ್ಥಾನಕ್ಕೆಲ್ಲ ಬಂದಾಯ್ತು, ಈಗ ಸೀದಾ ಹೋಗೋದೆ ಮನೆಗೆ. ಆಂಟಿ ಒಂದು ಮಾತು ಹಬ್ಬಕ್ಕಾರ ಆಂಟಿ ನಮ್ಮನ್ನ.
ಜೀವನದಲ್ಲಿ ಫಸ್ಟು ಕೆಲಸ ಮಾಡ್ತಾ ಇರೋದವಳು.
ಹಾಂ, ಅವಳ್ದ ಫಸ್ಟು ಜೀವನದಲ್ಲಿ.
ಜೀವನದಲ್ಲಿ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಅದೇ ಜೀವನದಲ್ಲಿ ಫಸ್ಟ್ ಕೆಲಸ ಮಾಡ್ತಿರೋದೇ ಅವಳು.
ಜೀವನದಲ್ಲಿ ಫಸ್ಟ್ ಕೆಲಸ ಅಂದ್ರೆ ಇದೆ,
ಬೋಂಡ ಮಾಡೋದು. ಆಯ್ತು ಹಬ್ಬಕ್ಕೆ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಗಾಯ್ಸ್, ಹೊಸ ಫ್ರಿಜ್ ತಂದಿದ್ದಕ್ಕೆ ಮಕ್ಳಾಗ ಆಟ ಆಡ್ತಾವನೆ. ಹೊಸ ಫ್ರಿಜ್ಜು,
ಫ್ರಿಜ್ ಎಲ್ಲ ವಾಷಿಂಗ್ ಮಿಷಿನ್.
ವಾಷಿಂಗ್ ಮಿಷಿನು.
ಈಗಲೇ ಕಣ್ಣು ಹೋದ್ರೆ ಇನ್ ಮುಂದಕ್ಕೆ ಹೆಂಗೆ?
ಎಷ್ಟು ಆಂಟಿ ಇದು? ಎಷ್ಟು?
20.
ಒಂದೇ ಇರೋದು.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಮಾಡಿಲ್ಲ
ಚಾಪ್ರಿ ಚಾಪ್ರಿ ಏನು?
ಮಾಡಿಲ್ಲ.
ಈಗ ತಿಂಡಿ ಮಾಡ್ತಿದ್ದೆ, ನಮ್ಮ ಫ್ರೆಂಡ್ ಕರೆದ ಬಾಯಿಲಿ ಆಚೆಗೆ ಅಂತ. ನೋಡವ ಗಾಯ್ಸ್, ಇವರೇ ನೋಡಿ ಫ್ರೆಂಡು. ಹೋಗ್ಬಿಡ, ಈಗ ಬಂದೆ ನಾನು. ತಿಂಡಿ ಮಾಡ್ದಲ್ಲ, ಹೊಸ ಗಾಡಿ ಎಲ್ಲ ಟ್ರೀಟು. ಗಾಯ್ಸ್, ಹೊಸ ಗಾಡಿ ತಗೊಂಡವ್ರೆ ಅಣ್ಣ. ಸರಿ ಹೊರಟ್ ಬಾ. ಈ ಥರ ಹೊಸ ಗಾಡಿ ತಗೋಬೇಕು ಅಂತ ಆಸೆ, ಮನಿ ಪ್ರಾಬ್ಲಮ್ ಮತ್ತು ಮಿಡಲ್ ಕ್ಲಾಸ್.